ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್, ಯೋಗ ಗುರು ಡಾಕ್ಟರ್ ಕೆ ವಿ ಮಹಾದೇವ್. ಪ್ರಿಯ ವೀಕ್ಷಕರೇ, ನನಗೆ ಅರ್ಥ ಆಗದಿರುವಂತಹ ಒಂದಿಷ್ಟು ಗೊಂದಲಗಳಿವೆ. ದಯಮಾಡಿ ನಿಮ್ಮ ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ದಯಮಾಡಿ ನನ್ನ ಪ್ರಶ್ನೆಗೆ ತಾವು ಉತ್ತರಿಸಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಲಕ್ಷಾಂತರ ಅಥವಾ ಕೋಟ್ಯಾಂತರ ವರ್ಷಗಳಿಂದ ನಾವು ಹಿಸ್ಟ್ರಿಗೆ ಹೋಗ್ತಾ ಹೋದರೆ ಸತ್ಯಯುಗದಿಂದ ಲಕ್ಷಾಂತರ ಜನ ರಾಜರುಗಳು, ಮಹಾರಾಜರುಗಳು, ಅದು ಕೃಷ್ಣ ಇರಬಹುದು ಅಥವಾ ಪಾಂಡವರು ಕೌರವರು ಇರಬಹುದು, ಅಥವಾ ಹೀಗೆ ನಾವು ಹಿಂದೆ ಹೋದರೆ ಲಕ್ಷಾಂತರ ಜನ ರಾಜ ಮನೆತನಗಳು ಬಂದಿದೆ. ಆ ನಂತರದಲ್ಲಿ ನಮ್ಮ ಕರ್ನಾಟಕವನ್ನು ಆಳಿದಂತಹ ಮೌರ್ಯ ಸಾಮ್ರಾಜ್ಯ, ಸತವಾಹನ ಸಾಮ್ರಾಜ್ಯ, ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ಹೊಯ್ಸಳರು, ವಿಜಯನಗರದ ಸಾಮ್ರಾಜ್ಯ, ಬಹುಮನಿ ಸುಲ್ತಾನರು, ಆದಿಲ್ ಶಾಹಿಗಳು, ಮೈಸೂರು ಒಡೆಯರು, ಆನಂತರ ಬಂದಂತಹ ಹೈದರು, ಟಿಪ್ಪು, ಆಮೇಲೆ ಬನವಾಸಿಗರು, ಆಮೇಲೆ ಕೆಳದಿ ನಾಯಕರು, ಕಿತ್ತೂರಿನ ದೇಸಾಯಿ, ನಾಡಪ್ರಭುಗಳು, ಆನಂತರ ಹೀಗೆ ಬರ್ತಾ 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 ಸಾವಿರಾರು ವರ್ಷಗಳು ಆಳದಂತಹ ಇವರೆಲ್ಲರೂ ಕೊನೆಯಲ್ಲಿ ಈ ಟಿಪ್ಪುವಿನ ಕೈಗೆ ಬಂತು. ಅದು ಕ್ರಿಸ್ತಶಕ ಸಾವಿರದ ಏಳ್ನೂರ ಅರವತ್ತೊಂದರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ತನಕ ಬಂತು. ಆ ನಂತರ ಬ್ರಿಟಿಷರ ಕೈವಶ ಆಯಿತು. ಈ ಬ್ರಿಟಿಷರು ಸುಮಾರು ಇನ್ನೂರು ವರ್ಷಗಳಿಗಿನ್ನ ಜಾಸ್ತಿ ನಮ್ಮನ್ನೆಲ್ಲರನ್ನು ಆಳಿದ್ರು. ಆ ನಂತರದಲ್ಲಿ ಅವರು ನಮ್ಮ ಭಾರತದಿಂದ ಏನೇನು ದೋಚ್ಕೋಬೇಕು ಎಲ್ಲವನ್ನ ದೋಚ್ಕೊಂಡೋಗಿ ಎಲ್ಲವನ್ನ ಸಂಪೂರ್ಣವಾಗಿ ಸ್ಪಾಯ್ಲ್ ಮಾಡಿ ಎಲ್ಲವನ್ನ ಸರ್ವನಾಶ ಮಾಡಿ ಕೊನೆಗೆ ಬರಡು ಭಾರತವನ್ನು ಬಿಟ್ಟು ಹೋದರು. ಈ ನಮ್ಮ ಕಾಂಗ್ರೆಸ್ಸಿಗರು ಏನು ಹೇಳ್ತಾರೆ ಅಂದರೆ, ನಮ್ಮ ಹಲವಾರು ನಾಯಕರುಗಳು, ಶಾಂತಿ ದೂತರುಗಳು ಫೈಟ್ ಮಾಡಿ ಅವರನ್ನು ಬಿಟ್ಟು ಓಡಿಸಿದ್ರು ಅಂತ. ನನ್ನ ಒಂದು ಕಾಮನ್ ಸೆನ್ಸನ್ನು ಯೂಸ್ ಮಾಡಿದ್ರೆ, ಈ ಇತ್ತೀಚಿನ ಈ ಒಂದು ಬ್ರಿಟಿಷರು ಬಿಟ್ಟು ಹೋಗಿ ಆಮೇಲೆ ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಅದರಿಂದ ಇತ್ತೀಚೆಗೆ ಬಂದಂತಹ ಈ ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ವರ್ಷಗಳೇನಿದೆ, ಸರಿಯಾಗಿ ನನಗದು ಗೊತ್ತಿಲ್ಲ, ಸೊ ಸ್ವತಂತ್ರ ಬಂದು ಎಪ್ ಸೆವೆಂಟಿ ಏಯ್ಟಿ ಇಯರ್ಸ್ ಆಯಿತು ಅಂತ ಅನ್ಕೋತೀನಿ, I don't know properly. ಹಾಗಾಗಿ ಈ ಎಪ್ಪತ್ತು ಎಂಬತ್ತು ವರ್ಷಗಳಲ್ಲಿ ನಮ್ಮನ್ನು ಆಳ್ತಾ ಇರುವಂತಹ ಹಲವಾರು ಪಕ್ಷಗಳು ಏನಿದೆ, ಈ ಪಕ್ಷದವರು ನಮ್ಮಿಂದ ಓಟುಗಳನ್ನು ಪಡೆದು ಸೊ ನಮ್ಮನ್ನು ಏನು ಆಳ್ತಿದ್ದಾರೆ, ಇವರು ಒಮ್ಮೆ ಒಂದು ಅವರ ಸೀಟಿಗೆ ಬಂದು ಕುಂತ್ಕೊಬಿಡ್ತು, ಒಂದು ಅಧಿಕಾರ ಅಂತ ಹೇಳಿ ಕುಂತ್ಕೊಬಿಡ್ತು ಅಂದರೆ ಅವರನ್ನು ಆ ಜಾಗದಿಂದ ಕದಲ್ಸೋದಕ್ಕೆ ಯಾರ ಕೈನಲ್ಲೂ ಆಗೋದಿಲ್ಲ. ಅವರು ಲಕ್ಷಾಂತರ ಸಾವಿರಾರು ಕೋಟಿಗಳನ್ನು ಲೂಟಿ ಹೊಡೆಯುವಂತಹ ಹೊಡಿತಾ ಇರುವಂತಹದ್ದು, ಅನ್ಯಾಯ, ಮೋಸ, ದಗ, ವಂಚನೆ ಮಾಡ್ತಾ ಇರುವಂತಹದ್ದು ನಿಮ್ಮೆಲ್ಲರಿಗೂ ತಿಳಿದಂತಹ ವಿಚಾರ. ನಾನು ಏನು ಹೇಳಿ ಹೊರಟು ಹೇಳೋಕ್ಕೆ ಹೊರಟಿದ್ದೀನಿ ಅಂದರೆ ನಿಮಗೆ ಈ ಇಷ್ಟು ಮೌರ್ಯರಿರ್ಬೋದು, ಸತವಾಹನರಿರ್ಬೋದು, ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ, ಬಹುಮನಿ ಸುಲ್ತಾನರು, ಆದಿಲ್ಶಾಹಿಗಳು, ಮೈಸೂರು ಒಡೆಯರು, ಬನವಾಸಿಗರು, ಇವರು ಎಲ್ಲರೂ ಇವರೆಲ್ಲರಿಗೂ ಈ ಲಕ್ಷಾಂತರ ಜನಗಳು ಏನು ಬಂದು ಹೋಗಿದ್ದಾರೆ, ಇವರೆಲ್ಲರಿಗೂ ಸೊ ಒಬ್ಬರು ರಾಜ ಅಂದರೆ ಒಂದು ಕಿಂಗ್ಡಮ್, ಒಂದು ಕಿಂಗ್ಡಮ್ನಲ್ಲಿ ಒಬ್ಬರು ಕಿಂಗ್ ಅಂತ ಇರ್ತಾಯಿದ್ರು. ಆ ಕಿಂಗ್ ಕೆಳಗಡೆ ಪ್ರೈಮ್ ಮಿನಿಸ್ಟರ್ ಮತ್ತು ಚೀಫ್ ಮಿನಿಸ್ಟರ್ಸ್, ಅವರ ಕೆಳಗಡೆ ಒಂದಷ್ಟು ಜನ ಮಂತ್ರಿಗಳು ಇರ್ತಾಯಿದ್ರು. ಪ್ರಧಾನ ಮಂತ್ರಿಗಳಿರ್ತಿದ್ರು, ಮುಖ್ಯಮಂತ್ರಿಗಳಿರ್ತಿದ್ರು, ಅವ್ರ ಕೆಳಗಡೆ ಹಲವಾರು ಮಂತ್ರಿಗಳು ಇರ್ತಾಯಿದ್ರು. ಇಲ್ಲಿ ಪ್ರಧಾನಮಂತ್ರಿ ಇರಬಹುದು, ಮುಖ್ಯಮಂತ್ರಿ ಇರಬಹುದು, ಅಥವಾ ಅವರ ಕೆಳಭಾಗದಲ್ಲಿ ಇರುವಂತಹ ಬೇರೆ ಬೇರೆ ಸೆಕ್ಷನ್ಗಳಲ್ಲಿ ಅಥವಾ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾ ಇರುವಂತಹ ಹಲವಾರು ಮಿನಿಸ್ಟರ್ಗಳು, ಮಂತ್ರಿಗಳು ಇರ್ತಾಯಿದ್ರು. ಅವ್ರಿಗೊಂದೊಂದು ಕೆಲಸಗಳನ್ನು ಅಂತ ಒಂದು ಜವಾಬ್ದಾರಿಗಳಂತ ಕೊಟ್ಟಿರ್ತಿದ್ರು. ಫೈನಲಾಗಿ ಯಾವುದೇ ಒಂದು ಡಿಸಿಷನ್ ತಗೋಬೇಕಾದರೂ ಅಲ್ಲಿ ರಾಜ ಅಂದರೆ ಕಿಂಗದೇ ನಡೀತಾ ಇದ್ದಿದ್ದು. ಕಿಂಗು ಏನು ಅವರು ಆಜ್ಞೆ ಮಾಡ್ತಾರೋ, ರಾಜ ಏನು ಹೇಳ್ತಾರೋ ಅದೇ ನಡಿಬೇಕು, ಅದೇ ಆಗಬೇಕು. ಫೈನಲ್ ಡಿಸಿಷನ್ ರಾಜಂದು. ಯಾವ ಮಂತ್ರಿನ ಇಟ್ಕೋಬೇಕು, ಯಾವ ಪ್ರಧಾನಮಂತ್ರಿನ ಇಟ್ಕೋಬೇಕು, ಯಾರನ್ನ ಮಂತ್ರಿಯಾಗಿ ಇಟ್ಕೋಬೇಕು, ಯಾರನ್ನ ಉಪಮಂತ್ರಿ ಮಂತ್ರಿಯಾಗಿ ಇಟ್ಕೋಬೇಕು, ಅಥವಾ ಬೇರೆ ಮಂತ್ರಿಗಳನ್ನು ಯಾರು ಇಟ್ಕೋಬೇಕು, ಯಾವಾಗ ಬೇಕಾದರೂ ಅವರನ್ನು ಅವರು ಈ ರಾಜ ಅನ್ನೋರು ಯಾವ ಕ್ಷಣದಲ್ಲಿ, ಯಾವ ನಿಮಿಷದಲ್ಲಿ, ಯಾವ ದಿನದಲ್ಲಿ, ಯಾವಾಗ ಬೇಕಾದರೂ ಅವರನ್ನು ಕಿತ್ತು ಬಿಸಾಕ್ಬೋದಿತ್ತು. ಈ ಒಂದು ಅಧಿಕಾರ ರಾಜನು ಮಾತ್ರ ಇದ್ದಿದ್ದು. ಇಲ್ಲಿ ರಾಜ ಹೇಳಿದ್ದೇ ವೇದವಾಕ್ಯ, ರಾಜ ಮಾಡಿದ್ದೇ ನೀತಿ.
ನನ್ನ ತಲೆಯಲ್ಲಿ ಬರ್ತಾ ಇರೋದೇನಪ್ಪ ಅಂದರೆ, ಸಿಸ್ಟಮು ಹೀಗೆ ಇರುವುದು. ಇಲ್ಲಿ ರಾಜನದೇ ಪ್ರತಿಯೊಂದು ನಿರ್ಧಾರಗಳು, ಯಾರನ್ನ ಇಟ್ಕೋಬೇಕು, ಯಾರನ್ನ ಬಿಡಬೇಕು. ರಾಜ ಹೇಳಿದ್ದೇ ವೇದವಾಕ್ಯ, ರಾಜ ಬರೆದಿದ್ದೇ ಶಾಸನ. ಆದರೆ ಯಾವಾಗ ಬ್ರಿಟಿಷರು ನಮ್ಮ ಭಾರತವನ್ನು ಬಿಟ್ಟು ಅವರಾಗ ಅವರೇ ಹೋದರು, ಈ ಕಾಂಗ್ರೆಸ್ಸಿಗರು ಕೆಲವರೆಲ್ಲ ಹೇಳ್ತಾರೆ, ಇಲ್ಲ ನಾವೆಲ್ಲ ಶಾಂತಿಯಿಂದ ಮಾಡಿ ಅವರನ್ನು ಓಡಿಸ್ಬಿಟ್ವಿ. ಸುಳ್ಳು. ಯಾಕೆಂದರೆ ಈ ಕಾಮನ್ ಒಬ್ಬರು ಸಾಮಾನ್ಯ ಒಬ್ಬ ಮಿನಿಸ್ಟರ್ನ, ಒಬ್ಬ ಸಾಮಾನ್ಯ ಚೀಫ್ ಮಿನಿಸ್ಟರ್ನ, ಒಬ್ಬರು ಸಾಮಾನ್ಯ ಪ್ರೈಮ್ ಮಿನಿಸ್ಟರ್ನ ಯಾವಾಗ ಬೇಕು ಅಂದರೆ ಆವಾಗ ಇಳಿಸುವಂತಹ ಅಧಿಕಾರ ಈ ಪ್ರಜೆಗಳೇ ಪ್ರಭುಗಳು ಅಂತ ನಾವೇನು ಪ್ರಭುಗಳು, ನಾವು ಕಿಂಗ್ಗಳಾಗಿದ್ದೀವಿ, ನಮಗೇನೆ ಇಲ್ಲ. ಒಂದು ಸಾರಿ ವೋಟ್ ಕೊಟ್ಬಿಟ್ಟು ಅವ್ರಿಗೆ ಅವರ ಮಾತಿಗೂ ಮರಳಾಗಿ, ಆಮಿಷಕ್ಕೆ ಒಳಗಾಗಿ, ಚಡ್ಡಿ, ಅಂಗಿ, ಕುಕ್ಕರು, ಲಿಕ್ಕರು, ಮತ್ತು ಏನೇನು ನಮಗೆ ಕೊಡಬಾರ್ದು ಅದೆಲ್ಲವನ್ನು ಕೊಟ್ಟು, ಹಣ ಗಿಣ ಕೊಟ್ಟು, ಸೊ ಈ ಬ ನಮ್ಮನ್ನು ರಾಜರುಗಳನ್ನು, ಅಂದರೆ ಈ ಪ್ರಜೆಗಳೇ ಪ್ರಭುಗಳು ಅಂತ ನಾವೇನು ಹೇಳ್ಕೊತೀವೋ ಈ ಪ್ರಭುಗಳನ್ನೇ ಅವರು ಪರ್ಚೇಸ್ ಮಾಡಿಬಿಟ್ಟು ಅವರೇ ಅಧಿಕಾರಿಗಳಾಗಿ ಕುಂತ್ಕೊಂಡ್ಬಿಟ್ಟು, ಸೊ ಐದು ವರ್ಷ ಅವ್ರ ಕೆಳಗಡೆ ಇಳಿದೇ ಇಲ್ಲ. ಅವ್ರನ್ನ ಇಳಿಸುವಂತಹ ತಾಕತ್ತು ಈ ಪ್ರಜೆಗಳಿಗೆ ಅಥವಾ ಈ ಪ್ರಭುಗಳಿಗೆ, ನಮಗೆ ಈ ಪ್ರಭುಗಳಿಗೆ ಇಲ್ಲವೇ ಇಲ್ಲ. ನಾವು ನಿರ್ವೀರ್ಯರಾಗ್ಬಿಟ್ಟಿರ್ತೀವಿ. ನಮ್ಮನ್ನು ಅಂದರೆ ರಾಜರನ್ನೇ ಅವರು ದಬ್ಬಾಳಿಕೆ, ದೌರ್ಜನ್ಯ ಮಾಡಿ ಅವ್ರ ಕೈಗೊಂಬೆಗಳಾಗಿಟ್ಕೊಂಡು ಅವ್ರು ಹೇಳ್ದಾಗೆ ನಾವು ಕೇಳಿಕೊಂಡು ಗಿರಿಗಿಟ್ಲೆ ಹೊಡ್ಕೊಂಡು ಅವ್ರು ಹೇಳ್ದಂಗೆ ದಂಡ ಕಟ್ಕೊಂಡು ನಮ್ಮದು ಅಂತ ಏನೂ ಇಲ್ಲ, ಸತ್ತ ಪ್ರಜೆಗಳ ಹಾಗಿದ್ದೀವಿ ನಾವು. ಹಾಗಿರಬೇಕಾದ್ರೆ ಇನ್ನು ಇವರು ಬ್ರಿಟಿಷರ್ನ ಓಡಿಸುವಂತಹ ತಾಕತ್ತು ಈ ಭಾರತೀಯರಿಗೆ ಇರಲಿಲ್ಲ ಅಂತ ನನ್ನ ಅನಿಸಿಕೆ. ನಿಮಗೇನು ಅನ್ನಿಸುತ್ತೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಅವರಾಗ ಅವ್ರು ಏನೇನು ಬೇಕೋ ಎಲ್ಲವನ್ನ ದೋಚ್ಕೊಂಡು ಎಲ್ಲವನ್ನ ಬರಬತ್ತು ಮಾಡಿ ಅವರಾಗ ಅವ್ರು ಹೊರಟೋಗಿದ್ದಾರೆ. ಇದು ಸತ್ಯ ಅಂತ ನನಗನ್ನಿಸ್ತದೆ. ಇವಾಗೆ ನೀವು ನೋಡ್ತೀರಿ, ಯಾರೋ ಮಾಡಿದ ಕೆಲಸಕ್ಕೆ ಇನ್ಯಾರ್ದೋ ಹೆಸರು, ಯಾರೋ ಹಾಕಿದ್ದ ಎಫರ್ಟ್ಗೆ ಇನ್ಯಾರ್ದೋ ಹೆಸರು, ಯಾರೋ ಬರೆದಿದ್ದು ಕವನ ಕವಿತೆಗಳು ಎಕ್ಸೆಟ್ರಾ ಎಕ್ಸೆಟ್ರಾ ಬೇರೆ ಎಫರ್ಟ್ಗೆ ಇವ್ರ ಹೆಸರುಗಳು, ಯಾರೋ ಕಟ್ಟಿದ ಮನೆಗೆ ಇವ್ರ ಹೆಸರುದು, ಯಾರ್ದೋ ಪ್ರಾಪರ್ಟಿಗೆ ಇವ್ರ ಓನರ್ಗಳು, ಆ ರೀತಿ ಆಗಿದೆ ಅಂತ ನನ್ನ ಅನಿಸಿಕೆ. ಅದೊಂದು ಕಡೆ ಹೇಳೋಣ. ನನ್ನ ಪ್ರಶ್ನೆ ಏನು ಅಂದರೆ, ಈ ಇಷ್ಟೂ ಜನ ರಾಜರುಗಳು ಅವರು ಮಾಡಿದ್ದೇ ಶಾಸನ, ಅವರು ಹೇಳಿದ್ದೇ ವೇದವಾಕ್ಯ, ಅವರು ಏನು ಹೇಳ್ತಾರೆ ಅದನ್ನು ಈ ಕೆಳಗಡೆನ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವರೆಲ್ಲ ಕೇಳ್ತಾ ಹೋಗಬೇಕು. ಪ್ರಧಾನಮಂತ್ರಿ, ಮುಖ್ಯಮಂತ್ರಿಗಳು, ಅದ್ರ ಕೆಳಗಡೆ ಇರುವಂತಹ ಮಂತ್ರಿಗಳು ರಾಜ ಹೇಳಿದ್ದಾಗೇನೆ ಕೇಳಬೇಕು. ಆದರೆ ಈ ಯಾವಾಗ ಈ ಸರ್ಕಾರಗಳು ಅಂತ ಬಂತು, ಗವರ್ನಮೆಂಟ್ ಅಂತ ಬಂತು, ಇಲ್ಲಿ ಈ ಸತ್ತ ಪ್ರಜೆಗಳು ನಾವು ನೀವೆಲ್ಲ ಒಂದು ಸಾರಿ ಇವರನ್ನ, ಈ ವ್ಯಕ್ತಿಯನ್ನು ಮಂತ್ರಿ ಮಾಡಬಹುದು, ಮುಖ್ಯಮಂತ್ರಿ ಮಾಡಬಹುದು, ಇವರನ್ನು ಪ್ರಧಾನಮಂತ್ರಿ ಮಾಡಬಹುದು, ಈ ವ್ಯಕ್ತಿಯನ್ನು ಹೀಗೆ ಮಾಡಬಹುದು, ಈ ಮನುಷ್ಯನನ್ನು ನಾವು ನಮ್ಮ ಕಾರ್ಪೊರೇಟರ್ ಮಾಡಬಹುದು, ಈ ಎಪ್ ಈ ವ್ಯಕ್ತಿಯನ್ನು ನಾವು ಎಮ್ ಎಲ್ ಎ ಮಾಡಬಹುದು, ಈ ವ್ಯಕ್ತಿಯನ್ನು ಎಂ ಪಿ ಮಾಡಬಹುದು, ಈ ವ್ಯಕ್ತಿಯನ್ನು ನಾವು ಮಿನಿಸ್ಟರ್ ಮಾಡಬಹುದು ಅಂತೇಳಿ ನಾವುಗಳು ಡಿಸೈಡ್ ಮಾಡಿ ಅವರನ್ನು ಒಂದು ಚೇರ್ ಕೊಟ್ಟು ಕೂರಿಸಿರ್ತೀವಿ. ಈ ಪ್ರತಿಯೊಬ್ಬ ಮಿನಿಸ್ಟರ್ಗಳು ಕೂಡ, ಅದು ಪ್ರಧಾನಮಂತ್ರಿ ಇರಬಹುದು, ಮುಖ್ಯಮಂತ್ರಿ ಇರಬಹುದು, ಅವರ ಕೆಳ ಕೆಳಗಿನ ಮಂತ್ರಿಗಳು, ಅವ್ರಿಗೆಲ್ಲರಿಗೂ ಕೂರಿಸಿರೋರು ಯಾರು? ರಾಜರು. ನಾವು ಪ್ರಜಾ ಪ್ರಭುತ್ವ, ಪ್ರಜೆಗಳೇ ಪ್ರಭುಗಳು, ಪ್ರಭುಗಳು ನಾವು. ಈ ಪ್ರಭುಗಳು ಏನು ಹೇಳ್ತಾರೆ, ನಾವು ಯಾವಾಗ ಬೇಕು ಅಂದರೆ ಅವರನ್ನು, ಅವರು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ದೇಶ ದ್ರೋಹಿಗಳು, ಉಗ್ರರು, ಮತ್ತು ಲಂಚಕೋರರು, ಭ್ರಷ್ಟರು ಅಂತ ನಾವು ಯಾವಾಗ ನಮಗೆ ಪ್ರಜೆಗಳಿಗೆ ಗೊತ್ತಾಗ್ತದೋ ಆ ಕ್ಷಣದಲ್ಲಿ ಅವರನ್ನು ಅಲ್ಲಿಂದ ಇಳಿಸುವಂತಹ ತಾಕತ್ತು ನಮ್ಮ ಒಂದು ಕಾನೂನಲ್ಲಿ ನಾವು ಮಾಡಿಕೊಂಡೇ ಇಲ್ಲ. ಒಂದು ಬಾರಿ ಅವರು ಅಲ್ಲಿ ಬಂದು ಕುಂತ್ಕತ್ತು ಅಂದ್ರೆ ಅವ್ರು ಏನು ಬೇಕಾದರೂ ಮಾಡಬಹುದು. ಇಡೀ ಕರ್ನಾಟಕ ರಾಜ್ಯನೇ ಅವರ ಅಡಿಹಾಳಾಗಿದೆ. ಇಲ್ಲಿ ರಾಜನೇ ಇಲ್ಲ, ಬರೀ ಹೆಸರಿಗಷ್ಟೇ ಪ್ರಜೆಗಳೇ ಪ್ರಭುಗಳು. ಈ ಪ್ರಭು ಯಾವುದಾದ್ರೂ ಒಂದು ಯಾವುದೇ ಒಂದು ಗೌರ್ಮೆಂಟ್ ಕೆಲಸ, ಯಾವುದೇ ಒಂದು ಕಚೇರಿಗಳಿಗೆ ಹೋದರೆ, ಈ ಸರ್ಕಾರಿ ಕಚೇರಿಗಳಿಗೆ ಅಥವಾ ಸರ್ಕಾರೇತರ ಕಚೇರಿಗಳಿಗೆ ಹೋದರೆ, ಅವರ ಏನು ಜವಾನ್ರು ಏನಿರ್ತಾರೆ ಅವ್ರಿಗಿನ್ನ ಕೇವಲವಾಗಿ ನಮ್ಮನ್ನು ನೋಡೋದು ಅಲ್ಲದೇ, ನಮ್ಮನ್ನು ಟ್ರೀಟ್ ಮಾಡೋದು ಅಲ್ಲದೆ, ನಮ್ಮ ಮೇಲೆ ದೌರ್ಜನ್ಯಗಳು ಮಾಡೋದು ಅಲ್ಲದೆ, ದಬ್ಬಾಳಿಕೆ ಮಾಡೋದು ಅಲ್ಲದೆ, ಭಯ ಪಡಿಸೋದು ಅಲ್ಲದೆ, ಈ ರಾಜನ ಮೇಲೇ ಕೆಲವೊಂದು ಸೆಕ್ಷನ್ಗಳನ್ನು, ಕೆಲವೊಂದು ಕೇಸಸನ್ನು ಹಾಕಿ ಒಡೆದು ಬಡಿದು ಜೈಲಿಗೆ ತಳ್ಳುವಂತಹ ಸಿಸ್ಟಮ್ಸಲ್ಲಿ ನೀವು ಹೇಗೆ ರಾಜ ಆಗ್ತೀರಿ? ಪ್ರಜೆಗಳೇ ಹೇಗೆ ಪ್ರಭುಗಳಾಗ್ತಾರೆ? ಯಾರಾದರೂ ಮಂತ್ರಿಗಳೇ ದಂಡಿಸಿ ರಾಜನ ತಗೊಂಡೋಗಿ ಜೈಲಿಗೆ ಹಾಕೋದನ್ನು ನೋಡಿದ್ದೀರಾ? ಸೊ ದಂಡಿಸ್ಬೇಕಾಗಿರೋರು ಯಾರು? ರಾಜರುಗಳು. ನಾವು ಹೇಳ್ದಾಗೆ ಇವ್ರು ಕೇಳ್ಕೊಂಡಿರ್ಬೇಕು. ಯಾವಾಗ ಇವನು ದೇಹ ದೇಶ ದ್ರೋಹಿ, ಇವನು ಲಂಚಕೋರ, ಇವನು ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಿದ್ದಾನೆ ಅಂತ ಗೊತ್ತಾಯಿತು, ಆ ಕ್ಷಣದಲ್ಲಿ ಯಾವುದೇ ಒಂದು ಈ ಸಮಾಜ ಸೇವಕರನ್ನು, ಈ ಮಂತ್ರಿಗಳನ್ನು ಆ ದಿನವೇ ಆ ಒಂದು ನಿಮಿಷದಲ್ಲೇ ಕೆಳಗಡೆ ಇಳಿಸುವಂತಹ ಪವರ್ ಈ ರಾಜನಿಗಿರಬೇಕು, ಅಂದರೆ ನಮಗಳಿಗಿರಬೇಕು. ಅದು ಇಲ್ಲ. ಹಾಗಾಗಿ ನನಗೆ ಇದು ಅರ್ಥ ಆಗ್ತಿಲ್ಲ, ಪ್ರಜೆಗಳೇ ಹೇಗೆ ಪ್ರಭುಗಳು ಹಾಕ್ತಾರೆ? ಒಂದು ಕಾನೂನು, ಒಂದು ಸುವ್ಯವಸ್ಥೆ ಅಂತಿದೆ. ಶಾಸಕಾಂಗ ಇರಬಹುದು, ನ್ಯಾಯಾಂಗ ಇರ್ಬೋದು, ಅಥವಾ ಕಾರ್ಯಾಂಗ ಇರ್ಬೋದು, ಇವು ಮೂರು ಕೂಡ ಸತ್ತು ಸಮಾಧಿ ಆಗೋಗಿದೆ.
ಇಲ್ಲಿ ರಾಜ ಅಂತ ಅನಿಸ್ಕೊಂಡವನು, ಪ್ರಜೆನೇ ಪ್ರಭು ಅನು ಅನ್ನಿಸ್ಕೊಂಡವನು, ಅವನು ನಿಜವಾಗಿ ಬದುಕಿಲ್ಲ, ಸತ್ತ ಪ್ರಜೆ ಆಗೋಗಿದ್ದಾನೆ. ಇಂತಹ ಸತ್ತ ಪ್ರಜಾಪ್ರಭುತ್ವದಲ್ಲಿ ನಾವು ನೀವುಗಳು ರಾಜರಾಗಿ ಇಲ್ಲವೇ ಇಲ್ಲ, ಬರೀ ಹೆಸರಿಗಷ್ಟೇ ಪ್ರಜಾಪ್ರಭುತ್ವ. ಆದರೆ ಇಲ್ಲಿ ನಡೀತಾ ಇರುವಂತಹದ್ದೇ ಬೇರೆ ಥರದ್ದು. ಇದೇ ಚಿತ್ರಣ ಮುಂದಿನ ನಮ್ಮ ಪೀಳಿಗೆಗೆ ಹೋಗ್ತಾ ಹೋದರೆ ಇಡೀ ಪಂಚಭೂತಗಳನ್ನು ನಾಶ ಮಾಡಿಬಿಡ್ತಾರೆ, ಇಡೀ ಭೂಮಿ ಸರ್ವನಾಶ ಆಗೋಗ್ತದೆ, ಇಡೀ ರಾಜ್ಯ ಸರ್ವನಾಶ ಆಗೋಗ್ತದೆ. ಇಲ್ಲಿ ವೋಟು ಬ್ಯಾಂಕಿಗೋಸ್ಕರ ಜಾತಿಯ ರಾಜಕಾರಣಗಳ ಜಾತಿಗಳನ್ನು ಸೃಷ್ಟಿಸಿ, ಇಲ್ಲದ ದೇವರುಗಳನ್ನು ಸೃಷ್ಟಿಸಿ, ಮಸೀದಿಗಳು, ಚರ್ಚ್ಗಳು, ಗುರುದ್ವಾರಗಳು ಮತ್ತು ಇನ್ನು ಮತ್ತಿನ್ನೇನೇನೋ ಮಾಡಬಾರ್ದು ಅದೆಲ್ಲ ಮಾಡಿ, ಗಣಿಗಾರಿಕೆ ಮಾಡಿ, ಇಡೀ ಈ ರಾಜರುಗಳನ್ನು ಅಂದರೆ ಪ್ರಜೆಗಳನ್ನು ಅವರ ಗುಲಾಮರನ್ನಾಗಿ ಮಾಡಿಕೊಂಡಿದ್ದಾರೆ. ಅವ್ರನ್ನ ನೋಡಿದ್ರೆ ನಾವು ಭಯ ಪಡಬೇಕು, ಅವ್ರ ಮುಂದೆ ಕೈ ಕಟ್ಕೊಂಡು ನಿಂತ್ಕೋಬೇಕು, ಕೈ ಮುಗಿಬೇಕು, ಸುತ್ತಬೇಕು. ಇದು ಎಂತಹ ಪ್ರಜಾಪ್ರಭುತ್ವ ಸ್ವಾಮಿ? ಪ್ರಜೆಗಳೇ, ನಿಮ್ಗೊಂದು ಮಾತು ಹೇಳ್ತೀನಿ. ಅಂದರೆ ಪ್ರಜಾ ಪ್ರಜೆಗಳೇ ಅಂದರೆ ರಾಜರುಗಳೇ, ನೀವು ಎಲ್ಲರೂ ಕಿಂಗು, ನೀವು ಒಬ್ಬೊಬ್ಬ ವ್ಯಕ್ತಿಯೂ ಕೂಡ ನೀವು ರಾಜರೇ. ನಾವುಗಳು ನಮ್ಮ ಟ್ಯಾಕ್ಸಿಂದ ಈ ಸಂಬಳ ಕೊಟ್ಕೊಂಡ ಅವ್ರಿಗೆ ಅವ್ರನ್ನ ಮಂತ್ರಿಗಳನ್ನು ಮಾಡಿ ನಮ್ಮ ಸೇವೆ ಮಾಡೋದಕ್ಕೆ ಅಂತ ಇಟ್ಕೊಂಡಿರ ಇಟ್ಕೊಂಡಿರೋದು. ಯಾವುದೇ ಈ ಸರ್ಕಾರದ ಅಧಿಕಾರಿಗಳು, ಎ ದರ್ಜೆಯಿಂದ ಡಿ ದರ್ಜೆಯ ಅಧಿಕಾರಿಗಳಿರಬಹುದು, ಅಧಿಕಾರಿಗಳಲ್ಲ ಅವರು, ಜನಸೇವಕರು. ಈ ಜನಸೇವಕರನ್ನ, ನಮ್ಮ ಸೇವಕರನ್ನ ಏನು ಇಟ್ಕೊಂಡಿದ್ದೀವಿ, ನಮ್ಮ ಟ್ಯಾಕ್ಸ್ ಹಣವನ್ನು ಕೊಟ್ಟು ಇವ್ರುಗಳು ನಮ್ಮ ಸೇವೆ ಮಾಡ್ಕೊಂಡಿರಬೇಕು. ನಮ್ಮ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಕೇಸ್ಗಳನ್ನು ಹಾಕಿ ಜೈಲಿಗೆ ತಳ್ಳುವಂತಹದ್ದಲ್ಲ. ಸಾರ್ವಜನಿಕರು ತಪ್ಪುಗಳನ್ನು ಮಾಡಿದ್ರೆ ಅದಕ್ಕೆ ಒಂದು ಕಾನೂನು ಅಂತಿದೆ. ಕಾನೂನಿನ ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಅನ್ನೋದು ಸತ್ತು ಸಮಾಧಿ ಆಗೋಗಿದೆ. ಇಂತಹದ್ರಲ್ಲಿ ನೆಕ್ಸ್ಟ್ ನಮ್ಮ ಫ್ಯೂಚರು, ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ರಾಜ್ಯ ಅಥವಾ ಬೇರೆ ರಾಜ್ಯಗಳು, ನಮ್ಮ ದೇಶ ಯಾವ ಸ್ಥಿತಿಗೆ ಮುಟ್ತದೆ ಅನ್ನೋದನ್ನು ಪ್ರತಿಯೊಬ್ಬ ಪ್ರಜೆ ಆದಂತಹ, ರಾಜರಾದಂತಹ ನೀವು ಯೋಚನೆ ಮಾಡಿ. ಅದಕ್ಕೆ ನೀವು ಮೊದಲು ಮಾಡಬೇಕಾದಂತಹ ಕೆಲಸ, ಈ ನಿಕ್ಕರು, ಲಿಕ್ಕರು, ಎಂಡ, ಸರಾಯಿ, ಸ್ಮೋಕು, ನಾನ್ ವೆಜ್ಜು, ಈ ಒಂದು ಚಿಲ್ಲರೆ ಕಾಸುಗೋಸ್ಕರ ಈ ರಾಜಕಾರಣಿಗಳ ಬಕೀಟ ಹಿಡಿಯುವಂತಹ ಕೆಲಸ, ಅವ್ರಿಗೆ ಜೈಕಾರ ಹಾಕುವಂತಹ ಕೆಲಸ, ಅವ್ರ ಹಿಂದೆ ಹೋಗುವಂತಹ ಕೆಲಸ ಮಾಡೋದನ್ನು ಫಸ್ಟ್ ಬಿಡಿ. ಯಾಕೆಂದರೆ ನೀವು ರಾಜರುಗಳು, ನಿಮ್ಮ ಹಿಂದೆ ಅವರು ಬರಬೇಕೇ ಹೊರತು ನಿಮ್ಮ ಸೇವಕರು, ಈ ಸೇವಕರ ಹಿಂದೆ ಅವ್ರು ಹಾಕುವಂತಹ ಈ ಚ- ಕೊಡುವಂತಹ ಚಿಲ್ಲರೆ ಕಾಸಿಗೆ, ಅವ್ರು ಮಾಡುವಂತಹ ಅಲ್ಪ ಸ್ವಲ್ಪ ಹೆಲ್ಪ್ಗೆ, ಸೊ ಒಂದು ದಿನದ ಕೂಳುಗೋಸ್ಕರ ವರ್ಷದ ಕೂಳು ಕಳ್ಕೊಂಡೆ ಅಂತ ಹೇಳ್ತಿದ್ದೆ ಒಂದು ಗಾದಿನಲ್ಲಿ, ಒಂದು ದಿನದ ಕೂಳುಗೋಸ್ಕರ ವರ್ಷದ ಕೂಳು ಹೋಯ್ತು ಅಂತೇಳಿ. ಆ ರೀತಿಯಾಗಿ ಅಜ್ಞಾನಿಗಳಾಗಿ, ಅವಿವೇಕಿಗಳಾಗಿ, ದಡ್ಡರಾಗಿ ನೀವೇನೋ ಇರ್ತೀರಿ, ಏನೋ ಸತ್ತೋಗ್ತೀರಿ. ನೆಕ್ಸ್ಟು ನಮ್ಮ ಮುಂದಿನ ಪೀಳಿಗೆ, ನಮ್ಮ ರಾಜ್ಯ, ನಮ್ಮ ದೇಶ ಸರ್ವನಾಶ ಮಾಡೋದ್ರಲ್ಲಿ ಈ ರಾಜಕಾರಣಿಗಳು ಯಾವುದೇ ಹಿಂದು ಮುಂದು ನೋಡೋದಿಲ್ಲ. ಯಾರೇ ಬೇಕಾದ್ರೂ ಇದು ಪ್ರತಿಯೊಬ್ಬ ಪ್ರಜೆಗೂ ಗೊತ್ತು. ಆದರೂ ಕೂಡ ಈ ಮೂರ್ಖ ಜನಗಳು ಸೊ ಈ ಸಿಸ್ಟಮ್ಸನ್ನು ಚೇಂಜ್ ಮಾಡುವಂತಹ, ಧ್ವನಿಯನ್ನು ಎತ್ತುವಂತಹ ಕೆಲಸಗಳನ್ನು ಯಾರೂ ಮಾಡ್ತಿಲ್ಲ. ದಯಮಾಡಿ ಮುಂದಾದ್ರೂ ನೀವು ಚೇಂಜ್ ಆಗಬೇಕು, ಬದಲಾಗಬೇಕು. ಸೊ ನಮ್ಮ ಮುಂದಿನ ಪೀಳಿಗೆ, ನಮ್ಗೊಳಗಂತೂ ಅದು ಯಾವುದು ಸಿಗ್ತಿಲ್ಲ, ನಾವೆಲ್ಲ ಸತ್ತ ಪ್ರಜೆಗಳಾಗಿದ್ದೀವಿ. ಮುಂದಿನ ನಮ್ಮ ಪ್ರಜೆಗಳು, ನಮ್ಮ ಮಕ್ಕಳುಗಳು, ಮೊಮ್ಮಕ್ಕಳುಗಳು, ಎಕ್ಸೆಟ್ರಾ ಎಕ್ಸೆಟ್ರಾ ಇವ್ರುಗಳು ರಾಜರಾಗಬೇಕು. ಈ ಸರ್ಕಾರ ಅಂತ ಏನು ಮಾಡ್ಕೊಂಡಿದ್ದಾರೋ ಇದು ಕಂಪ್ಲೀಟ್ ಸರ್ವನಾಶ ಆಗಬೇಕು, ಹೊಸ ಸಿಸ್ಟಮ್ಸ್ ಬರಬೇಕು. ಇದಕ್ಕೆ ಪ್ರತಿಯೊಬ್ಬ ಪ್ರಜೆನೂ ಕೂಡ ಧ್ವನಿ ಎತ್ತಬೇಕು. ಕೈ ಕಟ್ಕೊಂಡು ಮಂಗಗಳ ಥರ ಅವ್ರು ಹೇಳಿದ್ದಕ್ಕೆ ಕೇಳಿಕೊಂಡು ಈ ಥರ ಏನಾದರೂ ಧ್ವನಿ ಎತ್ತದವ್ರಿಗೆ ಅವ್ರನ್ನ ಸೊಕ್ಕನ್ನು, ಇವ್ರಿಗೆ ಸೊಕ್ಕು ಬಡಗಿದೆ ಅಂತ ನಮ್ಮ ಸತ್ಯವನ್ನು ಹೇಳಿದ್ರೆ, ನಿಜವನ್ನು ಹೇಳಿದ್ರೆ, ಈ ದೇಶವನ್ನು, ಈ ಜನರನ್ನು ಉಳಿಸುವಂತಹ ಪ್ರಯತ್ನ ಮಾಡಿದ್ರೆ, ನಮ್ಮಂತಹವ್ರನ್ನ ಅಥವಾ ಬೇರೆಯವರನ್ನು ತುಳಿಯುವಂತಹ, ಅವ್ರುಗಳ ಮೇಲೆ ಕೇಸನ್ನು ಹಾಕಿ ಜೈಲಿಗೆ ತಳ್ಳುವಂತಹ ಕೆಲಸಗಳನ್ನು, ಅವರ ಸಂಸಾರವನ್ನೇ ಸ್ಪಾಯ್ಲ್ ಮಾಡುವಂತಹ ಕೆಲಸಗಳನ್ನು ಈ ಉಗ್ರರು ಮಾಡ್ತಿದ್ದಾರೆ. ಸೊ ಮುಂದೆ ಆದ್ರೂ ನೀವು ಸತ್ತ ಪ್ರಜೆಗಳಾಗಬೇಡಿ. ಪ್ರತಿ ಒಬ್ಬ ಪ್ರಜೆನೂ ಕೂಡ ಪ್ರಭುನೇ. ಬರೀ ಪ್ರಜಾಪ್ರಭುತ್ವ ಅನ್ನೋದು ಬರೀ ಹೆಸರಿಗಷ್ಟೇ ಇರಬಾರ್ದು, ಅದು ಚಾಲ್ತಿಯಲ್ಲಿರಬೇಕು. ನೀವು ನಿಜವಾಗಿ ನಿಮಗೆ ಏನಾದರೂ, ನಾನು ಬೇರೆ ಲ್ಯಾಂಗ್ವೇಜಲ್ಲಿ ಹೇಳಬೇಕಾಯ್ತು, ಆ ಥರದ್ದು ಏನಾದರೂ ನಿಮಗೆ ಇದ್ದರೆ ನೆಕ್ಸ್ಟು ಈ ಬಕೆಟ್ ಹಿಡಿಯುವಂತಹ ಕೆಲಸಗಳು, ಅವ್ರ ಹಿಂದೆ ತಿರುಗುವಂತಹ ಕೆಲಸಗಳು, ಅವ್ರಿಗೆ ಜೈಕಾರ ಹಾಕುವಂತಹ ಕೆಲಸಗಳು, ಅವರ ಬ್ಯಾನರ್ಗಳು ಕಟ್ಟುವಂತಹ ಕೆಲಸಗಳನ್ನು, ಅವ್ರ ಸೇವೆ ಮಾಡುವಂತಹ ಕೆಲಸಗಳನ್ನು ಬಿಟ್ಟು ನಿಮ್ಮ ಸೇವೆ ಮಾಡಿಸ್ಕೊಳ್ಳುವುದ್ರ ಕಡೆಗೆ ಗಮನ ಕೊಡಿ. ಪ್ರತಿಯೊಬ್ಬ ಪ್ರಜೆನೂ ಕೂಡ ಎಜುಕೇಟೆಡ್ ಆಗಬೇಕು, ನಾಲೆಡ್ಜ್ ಇರಬೇಕು, ಕಾನೂನಿನ ಅರಿವು ತಿಳ್ಕೋಬೇಕು. ನೀವು ಹೇಳ್ದಾಗೆ ಅವ್ರು ಕೇಳಬೇಕೇ ಹೊರತು ಅವ್ರು ಹೇಳ್ದಾಗೆ ಕೈ ಕಟ್ಕೊಂಡು ಸೊ ಚಪ್ಪಲಿಗಳೆಲ್ಲ ಹತ್ತು ಜೊತೆ ಚಪ್ಪಲಿ ಸೌದೋಗೋ ಥರ ಸುತ್ತಿ ಅವ್ರಿಗೆ ಲಂಚಗಳನ್ನು ಕೊಟ್ಟು ನಿಮ್ಮ ಕೆಲಸಗಳನ್ನು ಮಾಡಿಸ್ಕೋಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮಾಡಿಲ್ಲ. ನನಗೆ ತುಂಬ ವರ್ಷಗಳಿಂದ ಇದ್ದಂತಹ ಒಂದು ನೋವು ನಾನು ನಿಮ್ಮ ಮುಂದೆ, ಈ ಪ್ರಜೆಗಳು ಅಂದರೆ ನೀವು ರಾಜರುಗಳಿದ್ದಿರಲ್ಲ, ರಾಜರ ಮುಂದೆ ಹೇಳ್ಕೊಂಡಿದ್ದೀನಿ. ನೀವು ನೆಕ್ಸ್ಟು ಸೇವಕರಾಗಿರಬೇಡಿ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ರಾಜನಾಗಿರಿ. ಸೊ ಈ ಕೆಟ್ಟ ಗುಣಗಳನ್ನು ಬಿಟ್ಟು ಸ್ವಲ್ಪ ಒಳ್ಳೆ ಗುಣಗಳನ್ನು ಕಲ್ತ್ಕೊಂಡು ಈ ಸೊಸೈಟಿಯನ್ನು ನಿಮ್ಮ ನೆಕ್ಸ್ಟ್ ನಿಮ್ಮ ಮುಂದಿನ ಫ್ಯೂಚರು ಮತ್ತು ನಿಮ್ಮ ಮಕ್ಕಳ ಏಳಿಗೆಗಾಗಿ ದೇಶವನ್ನು ಉಳಿಸುವಂತಹ, ಕಟ್ಟುವಂತಹ, ಬೆಳೆಸುವಂತಹ ಕೆಲಸಗಳನ್ನು ಮಾಡಿ ಎಲ್ಲರೂ ಎಜುಕೇಟೆಡ್ ಆಗಿ. ಸೊ ಇಂತಹ ಕೀಳು ದರ್ಜೆಯ ಜನರ ಜೊತೆ ಇಡೀ ದೇಶವನ್ನು ನಾಶ ಮಾಡಿ ನೀವು ನಾಶ ಆಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೀನಿ. ಸೊ ಜೈ ಕರ್ನಾಟಕ ಮಾತೆ, ಜೈ ಭಾರತಾಂಬೆ.